ಜೀವನ ನಡೆಸೋಕ್ಕೂ ಕೂಡ ದುಸ್ತರವಾಗಿ ಮಾಡ್ತಿರೋಂಥದ್ದು, ದಿನನಿತ್ಯ ಬದುಕಬೇಕಾದ್ರೆ ಜಂಜಾಟ ಅನುಭವಿಸ್ತಿರೋದು, ಜಿಂಜಾ ಬದುಕಲ್ಲಿ ಜಂಜಾಟ ಅನುಭವಿಸ್ತಿರೋದು, ಎಲ್ಲಕ್ಕೂ ಕೂಡ ಬೀದಿಗಿಳಿದು ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ನಂತರ ಏನು ಹೊಸ ಆರ್ಥಿಕ ನೀತಿ, ಉದಾರೀಕರಣ ನೀತಿ, ಮಾರುಕಟ್ಟೆ ನೀತಿ ಬಂದ ಮೇಲೆ ಅಸಮಾನತೆ ಅಂತರ ಹೆಚ್ಚಾಗಿದೆ. ಇದು ಮಧ್ಯಮ ವರ್ಗವನ್ನು ಬಡವರಾಗಿ ಮಾಡ್ತಾಯಿದೆ, ಬಡವ್ರನ್ನ ಭಿಕ್ಷುಕರಾಗಿ ಮಾಡ್ತಾಯಿದೆ ನೀತಿ.
ಬಡ್ಜೆಟ್ ಅಂತ ಅಂದರೆ ಏನು? ಆಯವ್ಯಯ. ಆಯವ್ಯಯ ಯಾರ ಪರವಾಗಿರಬೇಕು? ದುಡಿಯೋ ವರ್ಗದ ಜನರ ಪರವಾಗಿರಬೇಕು. ಕೇಂದ್ರ ಸರ್ಕಾರ ಅದು ಕೂಡ ಯಾವ ಮುಲಾಜು ಇಲ್ಲದೆ ದುಡಿಯೋ ವರ್ಗನ ಕಡೆಗಣಿಸಿದೆ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ siddaramaiah ನವರು ಕೂಡ ಅದೇ ಹಾದಿ ತುಳಿದಿದ್ದಾರೆ.
ಸಂಬಂಧಪಟ್ಟಂತೆ S C P S C S P T S P ಕಾಯ್ದೆ ಮಾಡಿದ್ದು ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರ ಸಂದರ್ಭದಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಈ ಬಜೆಟ್ನೂ ಸೇರಿಸ್ಕೊಂಡ್ರೆ, ಈ ಬಜೆಟಲ್ಲಿ ಕೊಟ್ಟಿರೋ ಹಣನೂ ಸೇರಿಸ್ಕೊಂಡ್ರೆ ಮುನ್ನೂರ ಮೂವತ್ತು ಲಕ್ಷ ಆಗುತ್ತೆ. ಇಷ್ಟು ಹಣ ದಲಿತ ಸಮುದಾಯದಲ್ಲಿ ನಾವೆಲ್ಲರೂ ಅನೇಕ ಎಲ್ಲ ಜಿಲ್ಲೆಗಳಲ್ಲೂ ಮೀಟಿಂಗ್ಗಳು ಮಾಡ್ತೀವಿ, ಎಲ್ಲ ಜಿಲ್ಲಾ ಸಂಚಾಲಕರುಗಳು ಬರ್ತಾರೆ. ಯಾರಿಗೆ ತಲುಪಿದೆ ಈ ಹಣ, ಇದರ ಫಲಾನುಭವಿಗಳು ಇದ್ದಾರಾ ಅಂತ ಹೇಳಿದ್ರೆ ನಮ್ಮ ಕಣ್ಣಿಗಂತೂ ಕಾಣ್ತಾ ಇಲ್ಲ.
ಡಬ್ಲ್ಯೂ ಟಿ ಒ ಜಾರಿಗೆ ಬಂದರೆ ಪಾರ್ಲಿಮೆಂಟು ಒಂದು ದೊಡ್ಡ ಮಹಾನಗರ ಪಾಲಿಕೆ ಆಗುತ್ತೆ, ಸ್ಟೇಟ್ ಗೌರ್ಮೆಂಟು ಮುನ್ಸಿಪಾಲ್ಟಿ ಆಗುತ್ತೆ ಅಂತ. ಒಂದು ಜನ chalavali ಗಳ ಬಜೆಟ್ ಅಧಿವೇಶನ ನಿನ್ನೆ ಮತ್ತು ಮೊನ್ನೆ ನಡೀತು ಗಾಂಧಿ ಭವನದಲ್ಲಿ. ಅಭೂತಪೂರ್ವವಾದಂಥ ಒಂದು ಅಧಿವೇಶನ ಆಯ್ತು ಅದು. ಸ್ವತಂತ್ರ ಬಂದು ಎಪ್ಪತ್ತೈದು ಕಳೆದೋಯ್ತಾಗಲೇ, ಎಪ್ಪತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾಯಿದ್ದೀವಿ. ನಮ್ಮಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಯಲ್ಲಿ ಮೊದಲನೇ ಚುನಾವಣೆ ನಡೆದ್ದು, ಆಗ್ಲಿಂದನೂ ಹಲವಾರು ಸರ್ಕಾರಗಳು ಸ್ಥಾಪನೆ ಆಗಿದ್ದಾವೆ, ಹಲವಾರು ಪಕ್ಷಗಳು ಅಧಿಕಾರ ನಡೆಸಿದ್ದಾವೆ. ನಿಜವಾಗಲೂ ಕೂಡ ಸಮುದಾಯದ ಆಶಯಗಳು ಏನಿದ್ದಾವೆ ಅಥವಾ ಸ್ವತಂತ್ರ ಹೋರಾಟಗಾರರ ಆರ ಆಸೋತ್ತರಗಳು ಏನಿದ್ದು, ಅವ್ರೇನು ಕನಸಿನ ಕಂಡಿದ್ರು, ಆ ಕನಸನ್ನು ಪೂರೈಸೋಕ್ಕೆ ಹೆಜ್ಜೆನೂ ಕೂಡ ಹಾಕಿಲ್ಲ ಅನ್ನೋದು. ನಾ ಏನೂ ಬದಲಾವಣೆ ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ದೂರದೃಷ್ಟಿಯ ಹೆಜ್ಜೆಗಳು ಗಟ್ಟಿಯಾಗಿ ಸ್ವತಂತ್ರ ಬಂದ ನಂತರವೂ ಕೂಡ ಮೂಡಿ ಬಂದಿಲ್ಲ. ಆ ಸಮಸ್ಯೆಗಳೇ ಇವತ್ತು ದುಡಿಯೋ ವರ್ಗ ಆತ್ಮಹತ್ಯೆಗೆ ಹೋಗ್ತಿರೋದು, ಜೀವನ ನಡೆಸೋಕ್ಕೂ ಕೂಡ ದುಸ್ತರವಾಗಿ ಮಾಡ್ತಿರೋಂಥದ್ದು, ದಿನನಿತ್ಯ ಬದುಕಬೇಕಾದ್ರೆ ಜಂಜಾಟ ಅನುಭವಿಸ್ತಿರೋದು, ಜಿಂಜಾ ಬದುಕಲ್ಲಿ ಜಂಜಾಟ ಅನುಭವಿಸ್ತಿರೋದು, ಎಲ್ಲಕ್ಕೂ ಕೂಡ ಬೀದಿಗಿಳಿದು ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ನಂತರ ಏನು ಹೊಸ ಆರ್ಥಿಕ ನೀತಿ, ಉದಾರೀಕರಣ ನೀತಿ, ಮಾರುಕಟ್ಟೆ ನೀತಿ ಬಂದ ಮೇಲೆ ಅಸಮಾನತೆ ಅಂತರ ಹೆಚ್ಚಾಗಿದೆ. ಧನು ಮಾದೇವರು ಒಂದು ಭಾಷಣದಲ್ಲಿ ಭಾಳ ಚೆನ್ನಾಗಿ ಹೇಳಿದ್ದಾರೆ, ಬಕಾಸೂರವಾದಂಥ ನೀತಿಗಳು ಇವು ಅಂತ, ರಾಕ್ಷಸ ಪ್ರವೃತ್ತಿ ಇರುವಂಥ ನೀತಿಗಳು ಅಂತ. ಇದು ಮಧ್ಯಮ ವರ್ಗವನ್ನು ಬಡವರಾಗಿ ಮಾಡ್ತಾಯಿದೆ, ಬಡವ್ರನ್ನ ಭಿಕ್ಷುಕರಾಗಿ ಮಾಡ್ತಾಯಿದೆ ನೀತಿ. ಮಧ್ಯಮ ವರ್ಗದ ಜನವನ್ನು ಬಡವರಾಗಿ ಮಾಡ್ತಾಯಿದೆ, ಬಡವ್ರನ್ನ ಭಿಕ್ಷುಕರಾಗಿ ಮಾಡ್ತಾಯಿದೆ.
ಕೆಲವೇ ಕೆಲವೇ ಬಂಡವಾಳ ಕ್ರೋನಿ ಕ್ಯಾಪಿಟಲಿಸ್ಟ್ ಅಂತೀವೋ ಏನಂತೀವೋ ಅವ್ರನ್ನ ಅತಿ ಶ್ರೀಮಂತರು ಮಾಡ್ತದೆ ಪ್ರಪಂಚ ಮಟ್ಟದಲ್ಲಿ ಅನ್ನೋದು ಅವರು ಹೇಳಿದ ನೀತಿ. ಸತ್ಯ ಕೂಡ ಸತ್ಯ ಕೂಡ ಅದು. ಇವತ್ತು ತಲಾ ಆದಾಯ ಜಾಸ್ತಿ ಆಯ್ತವೆ ಅಂತ ತೋರಿಸ್ರು ಕೂಡ ಅಂಬಾನಿ ತಲಾದಾಯನ ನಮ್ಮೂರಲ್ಲಿ ಬಡ ಬೋರೇಗೌಡನ ತಲಾದಾಯನ ನಾವು ಸರಾಸರಿ ಮಾಡೋಕ್ಕಾಗೋದಿಲ್ಲ. ತಲಾ ಆದಾಯನ ಪರಿಗಣನೆ ಮಾಡಬೇಕಾದ್ರೆ ಬೇರೆ ಮಾನದಂಡನೆ ಮಾಡಬೇಕು. ಜಿ ಡಿ ಪಿ ಅನ್ನೋದು ಒಂದು ಮೋಸ. ಜಿ ಡಿ ಪಿ ಲೆಕ್ಕಾಚಾರದ ಮಾನದಂಡನೂ ಕೂಡ ಬದಲಾಗಬೇಕಾಗಿದೆ. ಈ ದೃಷ್ಟಿಯಲ್ಲಿ ಇತ್ತೀಚೆಗೆ ರೂಪುಗೊಳ್ತಿರುವಂಥ ಬಡ್ಜೆಟ್ಗಳು, ಅದು ಕೇಂದ್ರದಾಗ್ಬೋದು ರಾಜ್ಯದಾಗ್ಬೋದು, ಬಡವರಿಗೆ ಒಂಥರ ಭಿಕ್ಷೆ ರೂಪದ ಅನುದಾನಗಳನ್ನು ಅಥವಾ ಅಲೋಕೇಶನ್ನ ಮಾಡ್ತಾ ಕ್ಯಾಪಿಟಲಿಸ್ಟ್ಗಳಿಗೆ ಅಥವಾ ಕಾರ್ಪೊರೇಟ್ ಕಂಪ್ನಿಗಳಿಗೆ ಹೆಚ್ಚು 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 ರಿಯಾಯಿತಿನ ಕೊಡ್ತಾ ಪ್ರೋ ಕಾರ್ಪೊರೇಟ್ ಬಡ್ಜೆಟ್ಗಳಾಗಿ ರೂಪುಗೊಳ್ತಿರೋಂಥದ್ದು ನಾವು ನೋಡಿದ್ದೀವಿ. ಅದು ಕೇಂದ್ರದ ಬಡ್ಜೆಟ್ಟು ಏನೂ ಹೇಳಂಗೇ ಇಲ್ಲ. ಕೇಂದ್ರದ ಬಡ್ಜೆಟ್ಟು ಭರಪುರ ರಿಯಾಯಿತಿಗಳನ್ನು ಕಾರ್ಪೊರೇಟ್ ಕಂಪ್ನಿಗಳು ಕೊಟ್ಟಿದೆ. ಮೇಲ್ನೋಟಕ್ಕೆ ರೈತ ಕೃಷಿ ಬಡ್ಜೆಟ್ ಅನ್ನಂಗೆ ಕಾಣುತ್ತೆ. ಆ ಕೃಷಿ ಬಡ್ಜೆಟಲ್ಲೂ ಕೊಟ್ಟಿರೋದು ಕಾರ್ಪೊರೇಟ್ ಕಾರ್ಪೊರೇಟ್ ಅವ್ರ ಜುಟ್ಟಿನ ಕೊನೆಯದಾಗಿ ಕೈಗೊಳ್ಳುವಂಥ ಅಸ್ತ್ರಗಳನ್ನ ಮಾಡಿದೆ. ಇಡೀ ವ್ಯವಸ್ಥೆಯನ್ನು, ಕೃಷಿ ವ್ಯವಸ್ಥೆನ ಕಾರ್ಪೊರೇಟ್ ಕಂಪ್ನಿಗಳು ಕೊಡುವಂಥದ್ದು. ಕೇಂದ್ರ ಬಡ್ಜೆಟು ಯಾವತ್ತೂ ಬಡವ್ರ ಬರ ಇರೋಕ್ಕೆ ಸಾಧ್ಯನೇ ಇಲ್ಲ. ಈ ಸಂಪ ಸಾರ್ವಜನಿಕ ಸಂಪತ್ತನ್ನು ಉಳಿಸಿ ಅಭಿವೃದ್ಧಿ ಪಡಿಸೋದಂತಿಲ್ಲ. ಪಬ್ಲಿಕ್ ಇನ್ವೆಸ್ಟ್ಮೆಂಟ್ಗೆ ಹೆಚ್ಚು ಒತ್ತು ಕೊಟ್ಟಿಲ್ಲ. ಬರೀ P P P P P P ಮಾಡೆಲ್ಗಳಿಗೆ ಹೆಚ್ಚು ಕೊಟ್ಟು ಮುಂದೊಂದು ದಿನ ಇಡೀ ಪಾರ್ಲಿಮೆಂಟನ್ನು ಖಾಸಗಿಯವರು ವಹಿಸೋ ವಹಿಸಬೇಕು ಆ ಸ್ಥಿತಿ ತಂದುಬಿಡ್ತಾರೆ. ಆಡಳಿತ ನಡೆಸೋದು ಕೂಡ ಖಾಸಗಿಯವರು ಕೊಟ್ಟರೆ ಚೆನ್ನಾಗಿ ನಡೆಸ್ತಾರೇನೋ ಅನ್ನೋ ಮಟ್ಟಕ್ಕೆ ತಳ್ತಾ ಇದೆ. ನಮ್ಮ ನಂಜುಂಡಸ್ವಾಮಿಯವರು ಭಾಷಣ ಹೇಳಿದ್ದೀನಿ ನಾನು, ಕಮ್ಯುನಿಸ್ಟವರು ಕೂಡ ಅದೇ ಹೇಳ್ತಿದ್ರು. ಡಬ್ಲ್ಯೂ ಟಿ ಒ ಜಾರಿಗೆ ಬಂದರೆ ಪಾರ್ಲಿಮೆಂಟು ಒಂದು ದೊಡ್ಡ ಮಹಾನಗರ ಪಾಲಿಕೆ ಆಗುತ್ತೆ, ಸ್ಟೇಟ್ ಗೌರ್ಮೆಂಟು ಮುನ್ಸಿಪಾಲ್ಟಿ ಆಗುತ್ತೆ ಅಂತ. ಸ್ಟೇಟ್ ಗೌರ್ಮೆಂಟು ಮುನ್ಸಿಪಾಲ್ಟಿ, ಪಾರ್ಲಿಮೆಂಟು ಮಹಾನಗರ ಪಾಲಿಕೆ. ಅದು ಸತ್ಯ ಆಗ್ತಾಯಿದೆ ಇವತ್ತು. ಇಂಡಿಯಾದ ಸಾರ್ವಭೌಮತ್ವವನ್ನು ಎತ್ತಿಡಿಬೇಕಾದಂಥ ಸಂವಿಧಾನಬದ್ಧವಾಗಿ ಇವತ್ತು ಸಾವರ್ನಿಟಿಗೆ ಧಕ್ಕೆ ತರುವಂಥ ನೀತಿಗಳನ್ನು ಅನುಸರಿಸ್ತಾರೆ. ಅದು ದೊಡ್ಡ ಚರ್ಚೆ.
ಹಿಂದೆ ನಾವೆಲ್ಲ ಹುಡುಗರಾಗಿಂದನೂ ಕೂಡ ಬಡ್ಜೆಟ್ ಅಂದರೆ ಭಾಳ ಕಾತುರರಾಗಿರ್ತಿದ್ವಿ. ಬಡ್ಜೆಟ್ ದಿನಾಂಕ ಕಾಯ್ತಾ ಇದ್ವಿ.
ಕ್ರಿಕೆಟ್ ನೋಡ್ದಂಗೆ.
ಕ್ರಿಕೆಟ್ ನೋಡೋ ಹುಚ್ಚಿತ್ತಲ್ಲ ಈಗಿನ ಹುಡುಗರಿಗೆ, ಯಾರಿಗೂ ಕ್ರಿಕೆಟ್ ನೋಡೋ ಹುಚ್ಚಿದೆ, ಆ ಥರ ನಮಗೆ ಬಡ್ಜೆಟ್ ನೋಡೋ ಹುಚ್ಚಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಬಡ್ಜೆಟ್ಟಿನ ಪಾವಿತ್ರ್ಯತೆಯನ್ನೇ ಸಂಪೂರ್ಣ ಕಳ್ಕೊಂಡಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಬಡ್ಜೆಟ್ ಮೇಲಿನ ಆಸಕ್ತಿ ಸಂಪೂರ್ಣ ಕಳೆದು ಹೋಗಿದೆ. ಬಡ್ಜೆಟ್ ಅಂತ ಅಂದರೆ ಏನು? ಆಯವ್ಯಯ. ಆಯವ್ಯ ಆಯವ್ಯಯ ಯಾರ ಪರವಾಗಿರಬೇಕು?
ದುಡಿಯೋ ವರ್ಗದ ಜನರ ಪರವಾಗಿರಬೇಕು. ಇವತ್ತು ಯಾರು ಸಂಪತ್ತು ಸೃಷ್ಟಿ ಮಾಡ್ತಾರೋ ಅವ್ರ ಪರವಾದಂಥ ಬಜೆಟನ್ನು ಇವತ್ತು ಮನ್ನಣೆ ಮಾಡ್ತಕ್ಕಂಥದ್ದನ್ನು ಸರ್ಕಾರಗಳು ಮಾಡಬೇಕು. ಕೇಂದ್ರ ಸರ್ಕಾರ ಅದು ಕೂಡ ಯಾವ ಮುಲಾಜು ಇಲ್ಲದೆ ದುಡಿಯೋ ವರ್ಗನ ಕಡೆಗಣಿಸಿದೆ. ರಾಜ್ಯ ಸರ್ಕಾರ ಮುಖ್ಯಮಂತ್ರಿ siddaramaiah ನವರು ಕೂಡ ಅದೇ ಹಾದಿ ತುಳಿದಿದ್ದಾರೆ. ಸಂಪೂರ್ಣ ಹಿಂದಿನ ಬಡ್ಜೆಟ್ಟು ಹಿಂದಿನಿಂದನೂ ಇತ್ತು. ದೇಶೀಯ ಬಂಡವಾಳಶಾಹಿಗಳಿಗೆ, ದೇಶೀಯ ಕೈಗಾರಿಕೆಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಬಡ್ಜೆಟನ್ನು ಹಿಂದೆ ಮನ್ನಣೆ ಮಾಡ್ತಾಯಿದ್ರು. ಈಗ ದೇಶೀಯ ಕೈಗಾರಿಕೆಗಳ ಜೊತೆಗೆ ಬಹುರಾಷ್ಟ್ರೀಯ ಕಂಪನಿಗಳಿಗೂ ಕೂಡ ಅನುಕೂಲ ಮಾಡಿಕೊಡ್ತಕ್ಕಂಥ ಬಡ್ಜೆಟೇ ವಿನಃ ರೈತರು, ದಲಿತರು, ಕಾರ್ಮಿಕರು, ಜನಸಾಮಾನ್ಯರ ಪರವಾದಂಥ ಬಡ್ಜೆಟ್ ಅಲ್ಲ ಅನ್ನೋದನ್ನು ಕಂಡ ತುಂಡವಾಗಿ ನಿಮ್ಮ ಮೂಲಕ ಸರ್ಕಾರಗಳಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತೇನು ಕೈಗಾರಿಕೆಗಳಿಗೆ, ಕಾರ್ಪೊರೇಟ್ ಸೆಕ್ಟಾರ್ಗಳಿಗೆ ರಿಯಾಯಿತಿ ಕೊಡ್ತಾ ಇದ್ದಾರೋ ಆ ರಿಯಾಯಿತಿಯಲ್ಲಿ ಕೊನೆ ಪಕ್ಷ ನಾಲ್ಕನೇ ಒಂದು ಭಾಗ ರಿಯಾಯಿತಿ ಕೊಟ್ಟಿದ್ರೂ ಕೂಡ ನಾವು ಸಂತೋಷ ವ್ಯಕ್ತ ಮಾಡ್ತಾಯಿದ್ವಿ. ದುಡಿಯೋ ವರ್ಗದ ಜನ ನಾಲ್ಕನೇ ಒಂದು ಭಾಗ ರಿಯಾಯಿತಿ ಕೊಟ್ಟಿದ್ರೂ ಸಾಕು, ನಾವು ಸಂತೋಷ ಪಡ್ತಾಯಿದ್ವಿ. ಆದರೆ ನಮ್ಮನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅಂದರೆ, ದುಡಿಯೋ ವರ್ಗನ್ನ ಭಿಕ್ಷುಕರನ್ನಾಗಿ ಸರ್ಕಾರ, ಎರಡೂ ಸರ್ಕಾರಗಳು ಬಜೆಟ್ನಲ್ಲಿ ಪರಿಗಣನೆ ಮಾಡಿದ್ದಾವೆ. ಯಾಕೆ ಅಂದರೆ ಮೂಗಿ ತುಪ್ಪ ಹಚ್ಚಿ ಏನೋ ಒಂದು ಸ್ವಲ್ಪ ಕೊಡ್ತೀನಿ ಅಂತೇಳಿ ಎಲ್ಲರನ್ನೂ ನಾವು ಮುಟ್ತೀವಿ ಅನ್ನೋ ಭ್ರಮೆ ಒಳಗಡೆ ಬಡ್ಜೆಟನ್ನು ಮನ್ನಣೆ ಮಾಡಿದ್ದಾರೆ. ಕಾರಣ ಯಾಕೆ ಅಂತಂದರೆ, ನಾವು ಎಲ್ಲರೂ ಕೂಡ ಅರ್ಜಿ ಕೊಡ್ತಲೇ ಇರಬೇಕು. ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಶಾಸಕರಿಗೆ, ಸರ್ಕಾರಕ್ಕೆ ಸಬ್ಸಿಡಿಗೋ ಮತ್ತೆ ಅದಕ್ಕೋ ನಾವು ಕೈ ಚಾಚ್ತಲೇ ಇರಬೇಕು, ಬೇಡ್ತಲೇ ಇರಬೇಕು, ಭಿಕ್ಷೆ ಬೇಡ್ತಲೇ ಇರಬೇಕು. ಅದರ ಅರ್ಥ ಏನಪ್ಪ ಅಂತಂದರೆ, ನಮ್ಮನ್ನು ಎಲ್ಲರನ್ನೂ ಕೂಡ ಗುಲಾಮರನ್ನು ಮಾಡ್ಕೊಂಡಿದ್ದಾರೆ. ಗುಲಾಮ್ಗಿರಿಲೇ ಬದುಕ್ಬೇಕು ನಾವು. ಯಾವತ್ತೂ ಕೂಡ ಸ್ವಾಭಿಮಾನದಿಂದ ಬದುಕಿ ತಲೆ ಎತ್ತಿ ಬದುಕ್ತಕ್ಕಂಥ ವಿಚಾರ ಇರಬಾರ್ದು. ನಾವು ಗುಲಾಮ್ ರೀತಿಯೇ ಸರ್ಕಾರದ ಆಡಳಿತ ಚುಕ್ಕಾಣಿ ಹಿಡ್ಕೊಂಡವರ ಮತ್ತು ಅಧಿಕಾರಿಗಳ ಮರ್ಜಿಲೇ ಬದುಕಬೇಕು ಅಂತಕ್ಕಂಥ ಹುನ್ನಾರ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಕೂಡ ಮಾಡ್ತಿದ್ದಾರೆ. siddaramaiah ನವರಿಗೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಾಗಿತ್ತು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ, ಮುಖ್ಯಮಂತ್ರಿ siddaramaiah ನವ್ರಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಖರ್ಚಿಲ್ಲದೆ ಇರ್ತಕ್ಕಂಥ, ನೀವೇ ಚುನಾವಣಾ ಪ್ರಣಾಳಿಕೆ ಹಾಕ್ತಕ್ಕಂಥ ಮೂರು ಕೃಷಿ ಕಾಯ್ದೆನ ವಾಪಸ್ ತಕ್ಕೊಳ್ತಕ್ಕಂಥದ್ದು, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂತಕ್ಕಂಥದ್ದು, ಇವತ್ತು ಸ್ವಯಂ ವೆಚ್ಚ ಯೋಜನೆ ವಿದ್ಯುತ್ ಶಕ್ತಿಲಿ ಮತ್ತು ದಲಿತರಿಗೆ ಸಂಬಂಧಪಟ್ಟಂಥ ಯೋಜನೆ ಅವ್ರು ಮಾತಾಡ್ತಾರೆ, ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಯೋಜನೆ ಅವ್ರು ಮಾತಾಡ್ತಾರೆ. ಇಷ್ಟನ್ನಾದ್ರೂ ಮಾಡದೆ ಹೋದರೆ ಇನ್ನು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ನೀವು ನಮ್ಮ ಈ ನಾವೇನು ಇವತ್ತು ಹೋರಾಟ ಮಾಡ್ತಾ ಏನು ನಿಮಗೆ ಸಮಸ್ಯೆ ಕೊಟ್ಟಿದ್ದೀವಿ, ಅದನ್ನು ಒಪ್ಕೊಂಡಿದ್ರಿ, ನಮ್ಮ ಜೊತೆ chalavali ಗೆ ಬಂದಿದ್ದೀರಿ, ಕೇಂದ್ರ ಸರ್ಕಾರದ ವಿರುದ್ಧ ನಮಗೆ ಸಹಿ ಹಾಕಿ ಕೊಟ್ಟಿದ್ದೀರಿ. ಇವತ್ತು ಕಾಂಗ್ರೆಸ್ ಅಧ್ಯಕ್ಷರು ಸಹಿ ಮಾಡಿಕೊಟ್ಟಿದ್ದಾರೆ, ಇವನ್ನೆಲ್ಲವೂ ಕೂಡ ನಾವು ಒಪ್ಕೊಂಡಿದ್ದೀವಿ ಅಂತೇಳಿ ಚುನಾವಣಾ ಮುಂದ್ಗಡೆ ಪ್ರಣಾಳಿಕೆಯಲ್ಲಿ ಹಾಕಿದ್ದೀರಿ. ಯಾಕೆ ಮಾತಿ ತಪ್ತಾ ಇದ್ದೀರಿ? ನುಡಿದಂತೆ ನಡೆದ ಸರ್ಕಾರ ಅಂತ ಇವತ್ತು ಘಂಟಾಘೋಷ ಹೇಳ್ತಿದ್ರಿ siddaramaiah ನವರೇ. ನುಡಿದಂತೆ ನಡ್ಕೊಳ್ರಿ, ರೈತರು, ದಲಿತರು, ಕಾರ್ಮಿಕರ ವಿಚಾರಕ್ಕೆ ನುಡಿದಂತೆ ನಡ್ಕೊಳ್ರಿ ನೀವು ಅಂತ ಒತ್ತಾಯ ಮಾಡೋಕ್ಕೋಸ್ಕರನೇ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಪತ್ರಿಕಾಗೋಷ್ಠಿ ಮುಖಾಂತರ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ವಿನಂತಿ ಇಲ್ಲ ತನಕ ಆಯಿತು, ವಿನಂತಿ ಮುಗಿದೋಯ್ತು, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಹಾಗೆ ನಿಮ್ಮ ವಿರುದ್ಧನೂ ಕೂಡ ಶಾಶ್ವತವಾದಂಥ chalavali ಯನ್ನು ಮಾಡಬೇಕಾಗತ್ತೆ, ನಿಮ್ಮನ್ನು ಮನೆಗೆ ಕಳಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀವಿ. ಎಚ್ಚೆತ್ಕೊಂಡು ತತ್ಕ್ಷಣ ಮಾತುಕತೆ ಕರೆದು ಕೆಲವೊಂದು ಸಮಸ್ಯೆನಾದರೂ ಬಗೆಹರಿಸಿ ವಿಶ್ವಾಸ ಉಳಿಸ್ಕೊಳ್ರಿ ಅಂಥೇಳಿ ನಾವು ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀವಿ ಮತ್ತೊಮ್ಮೆ.
ಸಂಬಂಧಪಟ್ಟಂತೆ S C P S C S P T S P ಕಾಯ್ದೆ ಮಾಡಿದ್ದು ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರ ಸಂದರ್ಭದಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಈ ಬಜೆಟ್ನೂ ಸೇರಿಸ್ಕೊಂಡ್ರೆ, ಈ ಬಜೆಟಲ್ಲಿ ಕೊಟ್ಟಿರೋ ಹಣನೂ ಸೇರಿಸ್ಕೊಂಡ್ರೆ ಮುನ್ನೂರ ಮೂವತ್ತು ಲಕ್ಷ ಆಗುತ್ತೆ. ಇಷ್ಟು ಹಣ ದಲಿತ ಸಮುದಾಯದಲ್ಲಿ ನಾವೆಲ್ಲರೂ ಅನೇಕ ಎಲ್ಲ ಜಿಲ್ಲೆಗಳಲ್ಲೂ ಮೀಟಿಂಗ್ಗಳು ಮಾಡ್ತೀವಿ, ಎಲ್ಲ ಜಿಲ್ಲಾ ಸಂಚಾಲಕರುಗಳು ಬರ್ತಾರೆ. ಯಾರಿಗೆ ತಲುಪಿದೆ ಈ ಹಣ, ಇದರ ಫಲಾನುಭವಿಗಳು ಇದ್ದಾರಾ ಅಂತ ಹೇಳಿದ್ರೆ ನಮ್ಮ ಕಣ್ಣಿಗಂತೂ ಕಾಣ್ತಾ ಇಲ್ಲ. ಹಾಗಾಗಿ ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರವರೆಗೆ, ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಹಿಡಿದು ಈ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ ಕಳೆದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರವರೆಗೆ ಏನೆಲ್ಲ ಆಗಿದೆ, ನಿಜವಾಗಿ ತ ಅವ್ರಿಗೆ ತಲುಪಿದೆಯಾ, ಅವ್ರ ಹಣ ಅವ್ರಿಗೆ ತಲುಪಿದೆಯಾ, ಅವರ ಉದ್ಧಾರ ಆಗಿದೆಯಾ, ಅವರ ಅಭಿವೃದ್ಧಿ ಸಾಧಿಸಲಾಗಿದೆಯಾ ಅನ್ನೋದರ ಮೌಲ್ಯಮಾಪನ ಆಗಬೇಕಲ್ಲ. ಒಂದು ರಾಜ್ಯ ಸರ್ಕಾರಕ್ಕೆ ಆ ಜವಾಬ್ದಾರಿ ಇಲ್ವೇನೋ? ಆ ಥರದ ಒಂದು ಮೌಲ್ಯಮಾಪನ ಮಾಡುವ ದೃಷ್ಟಿಯಿಂದಲ ಯಾವ್ದಾದ್ರು ಒಂದು ಇದಕ್ಕೆ ಸಂಬಂಧಪಟ್ಟಂತೆ S C S P T S P ಒಂದು ಹಣವನ್ನು ವಿನಿಯೋಗಿಸ್ತಾ ಇರ್ತಕ್ಕಂಥ ಸೂಪರ್ವೈಸ್ ಮಾಡಲಿಕ್ಕೆ ಒಂದು ಪೋರ್ಷನ್ ಆದರೂ ಮಾಡಬೇಕಾಗಿತ್ತು. ಅಥವಾ ನಾವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದಲೇ ಕೇಳ್ತಾ ಇದ್ದೀವಿ, ಈ ಈ ಜನವರ್ಗಗಳ ಒಂದು ಸಮಸ್ಯೆಗಳನ್ನು ಇತ್ಯರ್ಥ ಮಾಡಲಿಕ್ಕೆ ಅಥವಾ ಪ ಅದನ್ನು ಸಮಗ್ರವಾಗಿ ಚರ್ಚೆ ಮಾಡಲಿಕ್ಕೆ ಅವರ ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಆಗ್ತಾ ಇದೆಯಾ, ಅವರ ಹಣಕಾಸು ಅವ್ರಿಗೆ ತಲುಪ್ತಾ ಇದೆಯಾ ಇಲ್ವಾ, ನಮ್ಮ ಯೋಜನೆಗಳು ಅವ್ರಿಗೆ ತಲುಪ್ತಾ ಇದೆಯಾ ಇಲ್ವಾ ಅಂತ ಒಂದು ಮೌಲ್ಯಮಾಪನ ಮಾಡುವ ದೃಷ್ಟಿಯಿಂದಲಾದರೂ ಕೂಡ ವರ್ಷಕ್ಕೊಮ್ಮೆ ಅಂತ ಕೇಳಿದ್ದು. ನಾವು ಈಗ ಅದನ್ನು ಬದಲಾಯಿಸ್ಕೊಂಡು ಕೇಳ್ತೇವೆ. ಎರಡೂವರೆ ವರ್ಷಕ್ಕೆ ಒಂದು ಸರ್ಕಾರದ ಅವಧಿ ಐದು ವರ್ಷ ಇರ್ತದೆ. ಆ ಸರ್ಕಾರದ ಅವಧಿಯಲ್ಲಿ ಎರಡೂವರೆ ವರ್ಷಗಳಿಗೆ ಒಮ್ಮೆ ಆದರೂ ಕೂಡ ಕನಿಷ್ಠ ಒಂದು ಒಂದು ವಾರಗಳ ಕಾಲ ಸಾಮಾಜಿಕ ನ್ಯಾಯದ ದೃ ನ್ಯಾಯಕ್ಕಾಗಿ ಒಂದು ಅಧಿವೇಶನ ಕರೀಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್ ಆಗಿತ್ತು. ನಾವು ಅದನ್ನು ಈ ಸಲನೂ ಕೇಳಿದ್ದೀವಿ. ಈಗಲೂ ಅವ್ರು ಹೇಳಿದ್ದೇನೆಂದರೆ, ಕಳೆದ ಬಜೆಟ್ನಲ್ಲಿ ಅವರೇ ಮಾತನಾಡಿದ್ದಾರೆ, ವಿಶೇಷ ಅಧಿವೇಶನ ಅಥವಾ ಸಾಮಾಜಿಕ ನ್ಯಾಯಕ್ಕಾಗಿ ಅಧಿವೇಶನ ಕರಿತೀವಿ ಅಂತ ಅವ್ರು ಹೇಳಿಲ್ಲ. ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಒಂದು ಸಮಸ್ಯೆಗಳನ್ನು ಚರ್ಚಿಸೋದಕ್ಕೆ ಅಧಿವೇಶನದಲ್ಲಿ ಚರ್ಚಿಸಲಾಗುವುದು ಅನ್ನುವಂಥ ಮಾತನ್ನು ಭಾಳ ತೇಲ್ಸಿ ಮಾತನಾಡಿದ್ದಾರೆ ಮುಖ್ಯಮಂತ್ರಿಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.